ಇದು ಹಾಕುವಾಗ ಯಾವುದು ಮುಳಿ ಹಾಕಿದ್ರೆ ನೋಡಿ ಮಾಡ ಆ ಥರ ಇರುತ್ತೆ.
ಹಾ, ಫುಲ್ಲು ಮೊದಲಿದ್ದಂಥ ಮನೆ ನೋಡಿ, ಖಾಲಿ ಮುಳಿಯಲ್ಲಿ.
ಹೌದು, ಇದು ನೋಡಿ ಹಳೆ ಹಳೆ ಹುಲ್ಲಿದೆ, ಹೊಸದು ಮೇಲೆ ಹಾಕ್ಲಿಕ್ಕೆ ಆಗಿಲ್ಲ.
ಹಾ ಹಾ ಹಾ
ಯಾವುದು ಅದೆಲ್ಲ ಗೆದ್ಲಿ ಹಿಡಿದು ಹೋಗಿದ್ರಿಂದ ಮತ್ತೆ ಅದು ಒಳಗೆ ಸೋರುತ್ತೆ ಅಂತೇಳಿ ಫುಲ್ ಪ್ಲಾಸ್ಟಿಕ್ ಹಾಕಿದ್ದು, ಆದರೂ ಸೋರುತ್ತೆ, ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾ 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 ಹಾ
ಈ ಸಲ ಪೂರ್ತಿ ಚೇಂಜ್ ಮಾಡಬೇಕಾಗುತ್ತೆ.
ಹಾ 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 ನೋಡಿ, ಯಾವತ್ತು ಇವತ್ತು ನಮಗೆ ಕಾಣಲಿಕ್ಕೆ ಸಿಗುದಿಲ್ಲ. ಒಂದು ಮರ ಸತ್ತು ಹೋಗಿದೆ, ಬಿದ್ದು ಹೋಗಿದೆ.
ಹೌದು,
ಇದರಲ್ಲಿ ಫೋಟೋದಲ್ಲಿ ಕಾಣ್ತಾ ಉಂಟು. ಈಗ ಒಂದೇ ಇರುವಂತದ್ದು ನಮ್ಮ ಎದುರಿಗೆ ಕಾಣುವಂಥದ್ದು ತಾಳೆ ಮರ. ನಾನು ತೋರಿಸಿದೆ ಆಗ ನಿಮಗೆ. ಅಂದಿನ ಕಾಲದ ಈಗ ಮಣ್ಣಿನ ಒಂದು ಚಿಟ್ಟೆ ಕೂಡ ಕಾಣ್ತಾ ಉಂಟು. ಇವತ್ತು ಈ ಚಿಟ್ಟೆ ಬೆಂಚ್ ಇರ್ಲಿಲ್ಲ.
ಆ ಕಾಲದಲ್ಲಿ ಬೆಂಚಿರ್ಲಿಲ್ಲ
ಇವತ್ತು ಈ ಚಿಟ್ಟೆ ಇರುವಂತದ್ದು ಭಾರಿ ಕಡಿಮೆ, ಇಲ್ಲಿ ಕೂಡ ಕಾಣಲಿಕ್ಕೆ ಸಿಗುದಿಲ್ಲ. ಮಣ್ಣಿನ ಮನೆನೇ ಇಲ್ಲ. ಹಾಗಂತ ಹೇಳಿದ್ರೆ ಚಿಟ್ಟೆ ಮತ್ತೆ ಎಲ್ಲಿಂದ ಸಿಗ್ತದೆ ಅಲ್ವಾ? ಹಾಗೇನೆ ಇದು ಅವರು ಉಪಯೋಗಿಸುವಂತಹ ಚಿಟ್ಟೆ, ಕೂತಿರುವಂತಹ ಚಿಟ್ಟೆ. ದೈವ ಸರ್.
ನೋಡಿ. ಇದರಲ್ಲಿ
ಹಾ
ಇದು ನೆತ್ರಗಳಿಗೆ ಒಂದು ತ್ರಿಶೂಲ, ಇದು ಮಂತ್ರಗಳಿಗೆ ಒಂದು, ಇದು ಪಾಷಾಣಮೂರ್ತಿ ಕೋಲು, ಇದು ಪಾಷಾಣಮೂರ್ತಿದು ಇದು ಮೂರ್ತಿ, ಅದು ಆ ಕಾಲದ್ದೇ, ಇದೆಲ್ಲ ಆ ಕಾಲದ್ದೇ.
ಹಾ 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 ಬಿಂಬ, ಹಾ ಮೂರ್ತಿ. ಹಾ ಹಾ ಹಾ
ಇದು
ಆ ನೆತ್ತರುಗುಳಿಗನಿಗೆ ಇದು ಆಯುಧ ಮಾತ್ರ ಇರೋದಾ? ಮೂರ್ತಿ ಅದರ ಇದು?
ಮೂರ್ತಿ ಗೀರ್ತಿ ಏನಿಲ್ಲ, ಬರೀ ಪಾಷಾಣಮೂರ್ತಿ ಮಾತ್ರ ಮೂರ್ತಿ ಇರೋದು.
ಹಾ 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 ಹಾ
ಇವರು ಬರೀ ತ್ರಿಶೂಲ ಮಾ ತ್ರಿಶೂಲ ಮತ್ತು ಇದೆಂತ ಚೌಳ
ಹಾ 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 ಚವಳ, ಹೌದೌದು.
ಇದೆ ಅಷ್ಟೆ. ನೆತ್ರಗಳಿಗೆ ಮಾತ್ರ.
ನೆತ್ತರುಗುಳಿಗನಿಗೆ ಮಾತ್ರ ಅಲ್ಲ? ಹಾ ಹಾ
ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಇದಿದೆ, ಆಭರಣ ಇದೆ, ಅದು ಕೋಲ ಕಟ್ಟಲಿಕ್ಕಿರುವ ಅದೆಲ್ಲ ಇದೆ.
ಹಾ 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 ಹಾ
ಅದು ಬೇರೆ ಬೇರೆ ಅವ್ರಿಗೆ ಕಿರೀಟ ಕಿರೀಟ ಇದೆಲ್ಲ ಇದೆ, ಸತ್ತಿಗೆ ಇದೆ.
ಹಾ ಕಿರೀಟದಲ್ಲ. ಹಾ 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 ಹಾ
ಅದು ಸತ್ತಿಗೆ ಅಂತ ಹೇಳಿದರೆ ಕಿನ್ನಿದಾರಿಗೆ ಅದು ಇಷ್ಟುದ್ದ ಸಣ್ಣ ಇದಾಗ್ಬಿಟ್ಟು ಸ್ವಲ್ಪ ಅಗಲೆಯಿಂದ ಸಣ್ಣ ಈ ಗೋಪುರದಾಗಿರ್ತಲ್ಲ ಅದಕ್ಕೆ ಸತ್ತಿಗೆ ಹೇಳೋದು ಅದು.
ಹಾ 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 ಗೊತ್ತಾಯ್ತು. ಹಾ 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 ಹೌದು. ಹಾ ಹಾ
ಮತ್ತು ಚಿನ್ನದು ತಲೆಪಟ್ಟಿ, ಬೆಳ್ಳಿ ತಲೆಪಟ್ಟಿ, ಮೀಸೆ ಅಲ್ಲ ಅದೆಲ್ಲ ಚಿನ್ನದ ಬರೀ ಇದು ಒಂದು ಪಟ್ಟಿ ಮಾತ್ರ ಕಿನ್ನಿದ ಕಿನ್ನಿದಾರಿಗೆ.
ತಲೆಪಟ್ಟಿಯ? ಹಾ ಹಾ ಅದರ ಚಿನ್ನದ ಇರುದು. ಹಾ ತಲೆಪಟ್ಟಿ. ಹಾ ಹಾ ಹಾ
ಬಾಕಿಯೆಲ್ಲ ಬೆಳ್ಳಿದು ಮೀಸೆ ಇದೆಲ್ಲ
ಅದೆಲ್ಲ ಎನ್ಮೂರಲ್ಲಿ ಇರುವಂಥದ್ದು ನಮ್ಮಲ್ಲಿ ಇದೆ.
ಎಲ್ಲ ನಮ್ಮಲ್ಲೇ ಇದೆ.
ಹಾ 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 ಹಾ
ಎನ್ಮೂರಿಗೆ ಇಲ್ಲಿಗೆ ಇದಿಲ್ಲ, ನಮ್ಮದೇ ಸಪ್ರೇಟ್ ಇದೆ. ಮೊದಲು ಇದ್ದಿದ್ದು ಅಲ್ಲಿ ಹುಲ್ಲಗಲಿದ್ದಲ್ಲಿ ಅದು ಬೇರೆ ಇರಲಿ ಅವರ ಇದರಲ್ಲಿ ಇತ್ತು. ಯಾಕಂದರೆ ಇಲ್ಲಿ ನಮ್ಮ ಅಜ್ಜಿ ತೀರೋದ್ರ ಮೇಲೆ ಇಲ್ಲಿ ಒಕ್ಕಲಿರುವಾಗ ತಂದೆ ಅದನ್ನ ಇಲ್ಲಿ ಇಡೋದು ಅಂತ ಸರಿ ಇಲ್ಲ ಅಂತೇಳಿ ಅಲ್ಲಿ ತಗೊಂಡೋಗಿ ಇಟ್ಟರು.
ಹಾ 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 ಹಾ
ಅವರು ಅದೆಲ್ಲ ಮಾರಿ ಎಲ್ಲ ಹೋಗಿ ಅದು ಕೇಸ್ ಗೀಸೆಲ್ಲ ಆಗಿ ಮಾರಿ ಎಲ್ಲ ಹೋಯಿತು. ಆಮೇಲೆ ತಂದೆ ಬೇರೆ ಹೊಸದು ಮಾಡಿಸಿದ್ರು.
ಹಾ ಹಾ
ಮತ್ತು ಅದು ಎಲ್ಲ ಇವರು ಕೋಲ ಕಟ್ಟಿ ಇದಾಗ ಉರುಳಾಡುವಾಗೆಲ್ಲ ಇದಾಗಿ ಡ್ಯಾಮೇಜ್ ಆಗಿತ್ತು.
ಹಾ ಹಾ ಹಾ
ಅದನ್ನ ಮತ್ತೆ ಪುನಃ ನಾನು ಅಣ್ಣ ಸೇರಿ ಒಂದು ಏಳು ವರ್ಷ ಮೊದಲು ಪುನಃ ಅದನ್ನ ಹೊಸದಾಗಿ ಮಾಡಿಸ್ತಿದ್ದು, ಅದಕ್ಕೆ ಸೇರಿಸಿ ಮಾ ಎಲ್ಲ ಮಾಡಿ ಇದು ಮಾಡಿದೆ.
ಹಾ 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 ಮಾಡಿರುವಂತ.
ಅದು ಇಲ್ಲಿಲ್ಲ, ಮಡಿಕೇರಿಯಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬರುವಾಗ ಮಾತ್ರ ಇದಕ್ಕೆ ಹೌದು, ಅದೇ ಇದಿಲ್ಲಲ್ಲ.
ಹೌದೌದು, ಚಿನ್ನ ಎಲ್ಲ ಇದು ಮನೆಯಲ್ಲೆಲ್ಲ. ಹೌದು, ಇದು ಸರ್ ಹಳೆಯ
ಅಲ್ಲಲ್ಲ, ಇದು ಸಾಧಾರಣ ಇದು ಮರದು, ಇದು ಮರದ ಪೆಟ್ಟಿಗೆ.
ಹೊಸದು ಮರದ ಪೆಟ್ಟಿಗೆ ಅಲ್ಲ ನೋಡಿ, ಮರದ ಪೆಟ್ಟಿಗೆ ನೋಡಿ ಯಾವ ರೀತಿ ರೀತಿಯ ಒಂದು ಆಪ್ಷನ್ ಇದೆ ನೋಡಿ, ಈ ತರದ್ದು ನೋಡಿ. ಅಂದಿನ ಕಾಲದ ಯಾವ ಟೈಪಿನ
ಇದು ಎರಡು ಸೈಡ್ ಇದೆ, ಎರಡು ಸೈಡ್ ಇದು ತೆಗಿಬೋದು ನೋಡಿ.
ಇದು ಬೇರೆ ಬೇರೆ ಸಾಮಾನೆಲ್ಲ ಇಟ್ಟಿದೆ ಇದರಲ್ಲಿ.
ಸೈಡಲ್ಲಿ ಇದು ಸೈಡ್ ಸೈಡ್ ಇದು ಇದು ನೋಡಿ, ಅದು ಸಹ ನೋಡಿ.
ಹೌದು, ಹಾ ಹಾ ಅದು ಟೈಟ್ ಆಗಿ ಉಂಟು ಈಗ. ಹ್ಮ್, ನೋಡಿ ಇದು ಕೂಡ ಇವತ್ತು ಕಾಣಲಿಕ್ಕೆ ಎಲ್ಲಿ ಕೂಡ ಸಿಗುದಿಲ್ಲ, ಭಾರಿ ಅಪರೂಪದ ಒಂದು ಒಂದು ವಸ್ತು ನೋಡಿ. ಅವತ್ತಿನ ಒಂದು ಲ್ಯಾಂಪ್ ನೋಡಿ ಯಾವ ರೀತಿ ಇವತ್ತು ಇಲ್ಲಿ ಇಲ್ಲ ನೋಡಿ, ಎಲ್ಲಿ ಕೂಡ ಕಾಣಲಿಕ್ಕೆ ಸಿಗುದಿಲ್ಲ.
ಇದೊಂದು ಅದೇ ಇದು ತಗೊಂಡು ತೊಂಬತ್ತ ಏಳು, ನೈನ್ಟೀನ್ ನೈಂಟಿ ಸೆವೆನ್ ಅದು.
ಹಾ ಅವತ್ತಿನ ಕಾಲದ ಒಂದು ಗನ್ನು ನೋಡಿ, ಭಾರಿ ಹಳೆಯ ಕಾಲದ ಗನ್ನು ಇದು. ನೀವು ಮಾಡಿಸಿರುವಂತದ್ದ ಅಲ್ಲ ಅವತ್ತಿನದ್ದೇ ಮೊದಲೇ ಇದ್ದದ್ದೇ?
ಅಲ್ಲ ಅಲ್ಲ ಅಲ್ಲ, ಮೊದಲೇ ಮೊದಲಿದ್ದಿದೆ. ನಮ್ಮ ನಮಗಿಂತ ನಮ್ಮ ತಂದೆ ಹಿರಿಯರು ಯಾರಿಗೂ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಅದು ಕೇಪುದು. ಅದು ಅದರಲ್ಲಿ ಏನು ಈಗ ಇದು ನೋಡಿ, ಇದು ಇದರಲ್ಲಿ ಇದು ಮಾಡು ಜಡಿಯೋದು, ಹೌದು ಜಡಿಯೋದು ಜಡೋದು.
ಹ್ಮ್ ಈ ಈ ಈ ಪೊಸಿಷನ್ ಅಲ್ಲಿ ಮದ್ದಾಕಿ ಇದರಲ್ಲಿ ರೋಡಲ್ಲಿ ಜಡಿಯುವಂತದಲ್ಲ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಟ್ರಿಗರ್ ಇದು ಇದು ಇದಾಗಬೇಕು, ಅದರದ್ದು ಇದೇ ಹೋಗಿದೆ ನೋಡಿ ಇಲ್ಲಿ
ಹ್ಮ್ ಹ್ಮ್
ಇಲ್ಲಿ
ಹ್ಮ್ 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 ಹ್ಮ್
ಈ ಪೀಸ್ ಹೋಗಿದೆ, ಅದರಿಂದ ಇದ್ರದ್ದು ಇದಿಲ್ಲ.
ಹ್ಮ್
ಇದು ಮಾಡು ಬಿಚ್ಚುವಾಗ ಅದು ಸೆರೆಯಲ್ಲಿ ಇದ್ದಿದ್ದು, ಹಾಗೆ ಸಿಕ್ಕಿದ್ದು ನಮಗೆ, ಇಲ್ಲಾಂದ್ರೆ ಸಿಗ್ತಾ ಇರ್ಲಿಲ್ಲ, ಗೊತ್ತಿಲ್ಲ.
ಇವು ಆ, ಉಂಟಂತಲೇ ಗೊತ್ತಿಲ್ಲ ಮಾತು. ಹೌದು, ಹಾಗೆ. ಇದು ಸರ್, ಇದು ಹಳೇದ ಇದು ಕಡಿಯುವ ಕಲ್ಲು?
ಇದಲ್ಲ ನೋಡಿ, ಅದು ಹಳೇದು, ಅಲ್ಲಿ ಒಳಗಿದ್ದಿದ್ದು ಹಳೇದು.
ಹಾ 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 ಇತ್ತೀಚಿನದ್ದಾ?
ಇದಲ್ಲ, ಇದು ಹೊಸದು, ಇದು ಇತ್ತೀಚಿನದು.
ಹಾ ಹಾ
ಚಂದ್ರ ಒಂದು ಅದಕ್ಕೆ ಸಾಯಿತು
ಹಾ ಹಾ
ಆದ್ರೆ ಇದು ನೋಡಿ ಇಲ್ಲ ಸೌದು.
ಹಾ ಇದು ಅವತ್ತು ಅವರ ಕಾಲದಲ್ಲಿ, ಕೋಟಿ ಚೆನ್ನಯರ ಕಾಲದಲ್ಲಿ.
ಯಾರ ಕಾಲ ಗೊತ್ತಿಲ್ಲ ಅಂತ. ಒಂದು ಕಲ್ಲು ಯಾರು ತಗೊಂಡು ಹೋಗುದಿಲ್ಲ, ಯಾವ್ದು ಬೇರೆಲ್ಲ ತಗೊಂಡು ಹೋಗ್ತಾರೆ.
ಹೌದೌದು.
ಮನೆ ಖಾಲಿ ಮಾಡುವಾಗ ಹೊರಳು ಕಲ್ಲು ಮಾತ್ರ ಯಾರು ತಗೊಂಡು ಹೋಗುದಿಲ್ಲ, ಅದೊಂದು ಇದಿದೆ.
ಹಾ ಹಾ ಹೌದೌದು.
ಇದು ಅಷ್ಟೇ, ರಾಗಿ ಬೀಸೋ ಕಲ್ಲು,
ಹಾ, ಇದು ಬಿಸ್ ಬಿಸುವ ಕಲ್ಲು. ಹೌದು, ಇದು ಕೋಳಿಗೂಡಲ್ಲ?
ಕೋಳಿಗೂಡು. ಹಾ, ಅದು ಮೊದಲಿಂದ ಇದ್ದಿದೆ.
ಹಾ, ಮೊದ್ಲೇ ಅವರ.
ಇದಿಲ್ಲಿ ಇದು ಮಣ್ಣು ಜರಿದೋಗ್ತಂತ ಹೇಳಿ ಇದು ಒಂದು ಲೈನ್ ಕಲ್ಲು ಕಟ್ಟಿ ಅದನ್ನ ಇದು ಮಾಡಿದೆ ಅಷ್ಟೇ, ಪಿಲ್ಲರ್ ಹಾಕಿ.
ಹಾ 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 ಹಾ
ಮತ್ತೆ ಇದು ಪದ್ಮಕಟ್ಟೆ,
ಹಾ ಹಾ
ಇದರಲ್ಲಿ ಇದ್ದ ಹಳೆ ತೆಂಗಿನ ಮರ ಸಾಧಾರಣ ಒಂದು ನಲ್ವತ್ತು ವರ್ಷ ಹಿಂದೆ ಬಿದ್ದೋಗಿದೆ.
ಹಾ ಹಾ ಹಾ.
ಅದು ಬೀಳ್ಬೇಕಾದ್ರೆ ಈ ಚಾವಡಿ ಅಲ್ಲಿ ಒಂದು ದನದ ಕೊಟ್ಟಿಗೆ ಇತ್ತು, ಅದ್ರ ಮಧ್ಯಕ್ಕೆ ಇದ್ರದ್ದು ಒಂದು ಮೂಲೆ ಮಾತ್ರ ಹೋಗಿದೆ, ಅದು ಈ ಚಾವಡಿದು.
ಹಾ. ಹಾ. ಹಾ.
ಹಾಗೆ ಅದ್ರ ಮಧ್ಯದಲ್ಲಿ ತಗೊಂಡೋಗಿ ಬಿಟ್ಟು ಬಿದ್ದಿತ್ತು.
ಹಾ ಹಾ.
ಆಮೇಲೆ ಒಂದು ಇತ್ತು, ಅದು ಸತ್ತೋಯ್ತು ಕಳೆದ ವರ್ಷ.
ಹಾ.
ಈಗ ಪುನಃ ಒಂದು ಹೊಸ ಗಿಡ ಹಾಕಿದೆ.
ಅದು ಪದ್ಮಕಟ್ಟೆ ಅಂತ ಹೇಳಿದ್ರೆ ಅದು ಕೋಟಿ ಚೆನ್ನಯರು ಕೂತದ್ದು.
ಅದೇ. ಅದೇ ಗೆಂದಸಾರ ಕಟ್ಟೆ, ಅದು ಕೋಟಿ ಚೆನ್ನಯರಲ್ಲ, ಅದಲ್ಲಿ ನೋಡಿ ಕಥೆಯಲ್ಲಿ ಬರ್ತದೆ, ನೀವಿಂತಿದ್ದ ಜಾತಿಯವರು ಇದಲ್ಲಿ ಬರ್ತದೆ.
ಹಾ. ಹಾ. ಆ ಪಾಡ್ದನದಲ್ಲಿ.
ಅದು ಕಲ್ತ ಕಟ್ಟೆ, ಆ, ಕುಕ್ಕು ಕಟ್ಟೆ, ಆ, ಪದ್ಮ ಕಟ್ಟೆ ಅಥವಾ ಗೆಂದಸರ ಕಟ್ಟೆ.
ಹಾ. ಹಾ ಹಾ.
ಆಯ್ತಾ, ಜಾತಿಯವರಾದ್ರೆ ಜಗಳಲ್ಲಿ ಕೂತ್ಕೊಳ್ಳಿ, ಆಯ್ತಾ, ಸ್ವಂತದವರಾದ್ರೆ ಬ- ಬರಿ ಹೇಳಿ ಒಳಗೆ ಬನ್ನಿ ಅಂತ.
ಹಾ ಹಾ. ಹಾ ಹಾ.
ಯಾರು kinnidaru ಕೋಟಿ ಜನರಿಗೆ ಹೇಳೋದು ಹಾಗೆ.
ಹಾ. ಕಿನ್ನಿದಾರೆ. ಹಾ. ಹಾ ಹಾ ಹಾ. ಆ ತರ.
ಹಾಗೆ ಆ ಟೈಮಲ್ಲಿ ಯಾವ್ಯಾವ ಕಟ್ಟೆಯಲ್ಲಿ ಯಾರ್ಯಾರು ಕೂರ್ಬೇಕು ಹಾಗೆ ಅದಕ್ಕೆ ಸಹ ಬೇರೆ ಬೇರೆ ಕಟ್ಟೆಗಳಿತ್ತು.
ಹಾ.
ಅದರಲ್ಲಿ ಹಲಸಿನ ಮರದ ಕಟ್ಟೆ ಇಲ್ಲ, ಅದು ಈಗ ನಮ್ಮ ಕಾರ್ ನಿಂತಿದೆಯಲ್ಲ ಅದ್ರ ಹತ್ತಿಯಲ್ಲಿ ಒಂದು ಇದೆಯಂತೆ.
ಹೌದೌದು. ಹಾ.
ಮಾವಿನ ಕಟ್ಟೆಗಳು ಇಲ್ಲಿ ಎರಡು ಇತ್ತು, ಅದು ಮಾ- ಮಾವಿನ ಮರ ಸಹ ಬಿದ್ದೋಯ್ತು.
ಹಾ.
ದೊಡ್ಡ ಮರ ಅದು ಬಿದ್ದಿದ್ರೆ ಈ ಮನೆ ಇದು ಯಾವ್ದು ಇರ್ತಾ ಇರ್ಲಿಲ್ಲ. ಈ ಕಡೆ ಬಿದ್ದಿದ್ರೆ ಎಲ್ಲ ಆ ಕಡೆನೇ ಬಿದ್ದು ಪ್ರಧಾನ ಈ ಮಜಲ್ದು ಮುಖಾಲವರೆಗೆ ತಲುಪಿತ್ತು.
ಹಾ.
ಈಗ ನೋಡಿ, ಈಗಿರೋ ಮರ ಅಲ್ಲಿ ಹೋಗಿದ್ರೆ ಅದೆಲ್ಲ ಹಳೇದು.
ಹಾ ಹಾ ಹಾ. ಹ್ಮ್ ಹ್ಮ್.
ಹಾಗೆ ಇದು ಸಹ ಮುಳಿದೇ ಇತ್ತು ಹಳೇದು.
ಹಾ, ಹಾ. ಹಾ, ಈ ಬಿಲ್ಡಿಂಗ್ ಕೂಡ.
ಹಾ, ಅದೇ ತರ ಇದಲ್ಲಿ ಯಾಕೆ ಇದ್ರಲ್ಲಿ ಕಲ್ಲಲ್ಲಿ ಕಟ್ಟಿಬಿಟ್ಟು ಶೀಟ್ ಹಾಕಿದ್ದು ಸೇಮ್ ಅದೇ ಇದು.
ಹಾ, ಮಾಡಿ. ಹಾ, ಮಾಡಿ.
ಯಾಕಂದ್ರೆ ಇಲ್ಲಿ ಇದೆಲ್ಲ ಆಗುವಾಗ ಕೋಲ ಇದೆಲ್ಲ ಆಗುವ ಅಡಿಗೆ ಮಾಡ್ಲಿಕ್ಕೆ ಅದು ಆ ಕಡೆ ದನದ ಕೊಟ್ಟಿಗೆ, ಇಲ್ಲಿ ಒಂದು ಸ್ಟೋರ್ ರೂಮ್, ಒಳಗೆ ಒಂದು ಸ್ಟೋರ್ ರೂಮ್
ಹಾ. ಹೌದು, ವ್ಯವಸ್ಥೆಗಳು ಬೇಕು. ಹಾ. ಹಾ, ಹಾ.
ಇದರಲ್ಲಿ ಪಂಜುರ್ಲಿ, ಆ, ಧರ್ಮದೈವ ಪಂಜುರ್ಲಿ, ಜಾವದೆ, ಕಾಳರಾತ್ರಿ ಅಂತ ನಾಲ್ಕು ಭೂತಗಳಿದೆ ಇದರಲ್ಲಿ.
ಹಾ ಹಾ ಹಾ.
ಅದಲ್ಲಿ ಕಾಳರಾತ್ರಿಗೆ ನೇಮ ಕೊಡೋದಿಲ್ಲ.
ಹಾ.
ಅದಕ್ಕೆ ನೇಮ ಕೊಟ್ ಕೇಳಿದರೆ ಯಜಮಾನ, ಭೂತ ಕಟ್ಟಿದ ಪೂಜಾರಿ ಎಲ್ಲ ಅವರು ಹೋಗ್ತಾರೆ, ಇವನ್ ಕಟ್ಟಿದವರು ಸಮೇತ.
ಹಾ. ಹೋಗ್ತಾರೆ. ಹಾ ಹಾ.
ಸೊ ಹಾಗೆ ಅದಕ್ಕೆ ಇದಿಲ್ಲ, ಅದು ಕೇಳಿದ್ರೆ ಕೊಡ್ಬೇಕು. ನಂದು ತಂದೆದು ಮಾವಂದಿರಿಗೆ ಅವರು ಕೊಟ್ಟು ಅವರು ಹೋಗಿದ್ದಾರೆ.
ಹಾ ಹಾ.
ಅಂದ್ರೆ ನನ್ನ ತಂದೆಗೆ ಅವ್ರ ಜಾತಕ ಪ್ರಕಾರ ಹನ್ನೊಂದು ವರ್ಷಕ್ಕೆ ಅವ್ರು ಈ ಮನೆಗೆ ಯಜಮಾನಿಯಾಗಿದ್ದು.
ಹ್ಮ್. ಹಾ ಹಾ.
ಸೊ ಅವ್ರು ಏಳು ಜನ ಮಾವಂದಿರಿದ್ರು, ಮದುವೆ ಆಗದವರು.
ಹಾ ಹಾ ಹಾ.
ಅಜ್ಜ ನಗಾಡಿದ್ರಂತೆ.
ಹಾ.
ಆದ್ರೆ ಅವರು ಹನ್ನೊಂದು ವರ್ಷ ಆಗ್ಬೇಕಾದ್ರೆ ಒಬ್ಬನು ಇಲ್ಲ.
ಹಾ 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 ಹಾ.
ಗೊತ್ತಾಗಿಲ್ಲ. ಹಾಗೆ ನಮ್ಮ ತಂದೆ ಸಹ ಅರವತ್ತ ಅರವತ್ನಾಲ್ಕು ಅರವತ್ತೈದು ವರ್ಷ ಈ ಮನೆಗೆ ಯಜಮಾನರಾಗಿದ್ರು.
ಹಾ ಹಾ ಹಾ.
ಅವರಷ್ಟು. ಮತ್ತೆ ಈ ಭೂತ ಕಟ್ಟೋರೆಲ್ಲ ಅವ್ರದ್ದು ಸಂತತಿ ಎಲ್ಲ ಹೋಗ್ತಿದ್ರು.
ಹ್ಮ್.
ಮತ್ತೆ ಅವರಿಗೆ ಇದೆಲ್ಲ ಇಲ್ಲಿ ಕೈ ಮುಗಿದು ಇದು ಮಾಡಿದ ಮೇಲೆ ಒಂದು ಇದು ಮಾತ್ರ ಇಲ್ಲಿ ಉಳ್ಕೊಂಡಿದ್ದು. ಆ, ಈಗ ಚೆನ್ನ ಅಂತಿದ್ದ ಅವನ ಮಕ್ಕಳಿಗೆ ಇದ್ದಾರೆ, ಬೇರೆ ಯಾರು ಇದಿಲ್ಲ, ಅವರೆಲ್ಲ ಸಂತಾನ ಎಲ್ಲ ಹೋಗಿದೆ.
ಹಾ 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 ಫ್ಯಾಮಿಲಿ ಅವರದ್ದು. ಹಾ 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 ಹಾ
ಅದು ಇದಾದ್ಮೇಲೆ ಅದೇ ಇದಕ್ಕೆ ಕಳತಿ ಕೊಟ್ಟಾದ್ಮೇಲೆ ಅದನ್ನ ಅವ್ರದ್ದು ಅಳಿತಾ ಬಂತು.
ಹ್ಮ್ ಹಾ ಹಾ
ಮತ್ತೆ ಅವ್ರದ್ದು ಮಾತ್ರ ಒಂದು ಉಳಿದಿದೆ.
ಬೇ- ಬೇರೆ ಟೈ ಈಗ ಯಾವೆಲ್ಲ ಪರ್ವಗಳು ಅಂದ್ರೆ?
ಈಗ ಅಂದ್ರೆ ಇಲ್ಲಿ ಸಾಧಾರಣ ಎರಡ್ ಸಾವಿರದ ಹದಿನೆಂಟರವರೆಗೆ ಮೂರು ಭೂತಗಳಿಗೆ ಮಾತ್ರ ನಾವು ನೇಮ ಕೊಡ್ತಾ ಇದ್ದು, ಯಾವ್ದು ನೇತ್ರಗಳಿಗೆ, ಮಂತ್ರಗಳಿಗೆ, ಪಾಷಾಣ ಮೂರ್ತಿಗೆ.
ಹ್ಮ್ ಹ್ಮ್
ಬಾಕಿ ಎಲ್ಲದಕ್ಕೆ ಸಂಬಿಲ ಕೊಡ್ತಾ ಇದ್ದು.
ಹ್ಮ್
ನಮ್ಮ ಮೊದಲೇ ಒಂದು ನಮ್ಮ ತಂದೆಗೂ ಅವರ ತಮ್ಮನಿಗೂ ಮಾತುಕತೆ ಇದಾಗ್ಬಿಟ್ಟು ಇದೆಲ್ಲ ನಿಂತಿದ್ದು, ಅಲ್ಲಿಂದ ಇದಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಶುರು ಮಾಡ್ಬೇಕು ಅಂದಿದ್ದೆ, ಅದು ಹಾಗೆ ಹೀಗೆ ವರ್ಷ ಹೋಗ್ತಾ ಇದೆ.
ಹ್ಮ್ ಹ್ಮ್
ಕೆಲವು ಇದಕ್ಕೆಲ್ಲ ಆಗ್ತಿತ್ತು. ಇದು ಇಲ್ಲಿ ಉಲ್ಲಗಳು ಮತ್ತೆ ಪುರುಷರು ಬಂದು ನೆಲೆ ಕೇಳಿದ ಮೇಲೆ ಎಷ್ಟೋ ವರ್ಷ ಇದ್ದು ಅವ್ರು ಹೋಗುವಾಗ ಇವರು ಸಹ ಅವ್ರ ಜೊತೆನೆ ಮಾಯೆಗೆ ಹೋಗುದು.
ಹಾ ಹಾ
ಅದಕ್ಕೆ ಕಿನ್ನಿದಾರಿಗಾಗ್ಲಿ ಪಯ್ಯಬೈದನಿಗೆ ಗೋರಿಲ್ಲ, ಗೋರಿಲ್ಲ.
ಹಾ ಗೋರಿಲ್ಲ. ಹಾ ಹಾ
ಸೊ ಅಲ್ಲಿಂದ ಅವ್ರು ಮಾಯ ಆಗಿದ್ದಕ್ಕೆ ಪಯ್ಯಬೈದ ಹೋಗಿ ಕಾಜು ಕುಜುಂಬ ಅಂತ, kinnidaru ಹೋಗಿ ದಯ್ಯಾರು ಅಂತ.
ಹಾ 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 ಹಾ
ಈಗ ಅಲ್ಲಿ ಉಲ್ಲಗಳದ್ದು ಇದು ಇದಾಗಿದೆ, ದೇವಸ್ಥಾನ ಎಲ್ಲ ಕಂಪ್ಲೀಟ್ ಆಗಿದೆ, ಇನ್ನು ಸ್ವಲ್ಪ ಕೆಲಸ ಬಾಕಿ ಇದೆ, ಹಳೆದನ್ನ ಜೀರ್ಣೋದ್ಧಾರ ಮಾಡಿ ಆಗಿದೆ.
ಚಾವಡಿ. ಹಾ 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 ಹ್ಮ್
ಸೊ ಅಲ್ಲಿ ನೇಮ ಕೊಡುವಾಗ ಇವರು ಭೂತ ಅಲ್ಲಿ ಅಲ್ಲಿ ಇಬ್ಬರೊಳಗೆ ಪರ್ವ ಇದೆ, ದೈವವಾಗಿ ಆರಾಧನೆ.
ಹಾ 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 ದೈವವಾಗಿ ಆರಾಧನೆ ಮಾಡುವಂಥದ್ದು.
ಅಲ್ಲಿ ಒಂದು ಉದ್ರಂಡಿ ಇದೆ, ಉದ್ರಂಡಿ ಮಂತ್ರಿ, ಮತ್ತೆ ಉಲ್ಲಗಲ್ದು, ಮತ್ತೆ ಇದು ಅದೇ ಮೂರು ಜನ ಇದಿದೆ.
ಹಾ ಹಾ
ಅವ್ರದ್ದು ಭಂಡಾರ ನಾಲ್ಕು ಮನೆಯವರು ಇದ್ದಾರೆ ಯಾವುದು ಇಲ್ಲಿ, ಅವರು ಮೈನ್.
ಹಾ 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 ಹಾ
ಅವರಿದಾಗ ಹುಟ್ಟು ಭಂಡಾರ ಬಂದು ಅಲ್ಲಿಂದ ಇಲ್ಲಿ ಮಠದ ಮಜ್ಜಲ್ ಅಂತಿದೆ, ಅಲ್ಲಿ ಕಟ್ಟೆ ಇದೆ, ಅಲ್ಲಿಗೆ ಹೋಗಿ ಅಲ್ಲಿಂದ ಇದು ಯಾವುದು ಬಂಡ ಭಂಡಾರಲ್ಲ ಅವರು ವೇಷ ಇದಾಕಿ ಮತ್ತೆ ಬಂದು ಇಲ್ಲಿ ನೇಮ ನಡೀತು.
ಹಾ ಹಾ ಭಂಡಾರ. ಹಾ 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 ಹಾ
ಸೊ ಅದಕ್ಕೆ ಅದು ಸುಮಾರು ವರ್ಷ ಹಿಂದೆನೆ ನಿಂತೋಗಿದೆ, ಯಾಕಂದ್ರೆ ಅದು ಎಲ್ಲರೂ ಸೇರಿ ಮಾಡುವಂತ ಇದಲ್ಲ, ಅದು ಒಬ್ಬ ಅದು ಇದಾಗದೆ ಹಾಗೇನಾಯ್ತಂದ್ರೆ ಅದು ನಾವು ಮಾತ್ರ ಪ್ರತಿ ವರ್ಷ ಉಲ್ಲಗಲಿಗೆ ನಾವು ಇಲ್ಲಿ ಏನು ಕೊಡ್ಬೇಕಾದ್ರೂ ಉಲ್ಲಗಲಿ ಸಂಬಿಲ ಕೊಟ್ಟೆ ಮಾಡ್ತಾ ಇದ್ದೀವಿ.
ಮಾಡುವಂಥದ್ದು ಈಗ ಒಬ್ರೊಬ್ರಿಗೆ. ಹಾ
ಸೊ ಹಾಗೆ ಅದು ಮಧ್ಯದಲ್ಲಿ ಏನಾಯ್ತಂದ್ರೆ ಬರೀ ನಮ್ಮಲ್ಲಿ ನೇಮ ನಿಂತ ಮೇಲೆ ಮತ್ತೆ ಅಲ್ಲಿಗೆ ಒಂದ್ಸಲ ಅಲ್ಲಿದ್ದ ಮೂರ್ತಿನ ಯಾರು ಕದ್ದು ತಗೊಂಡೋದ್ರು.
ಹ್ಮ್ ಹ್ಮ್ ಹ್ಮ್
ಅದು ಉಲ್ಲಗಲ ಮೂರ್ತಿನ ದೊಡ್ಡದು ಇದನ್ನ ಕದ್ದು ತಗೊಂಡೋದ್ರು. ಮತ್ತೆ ತಂದೆ ಒಂದು ರಿಪ್ಲಿಕಾ ಒಂದು ಸಣ್ಣದು ಮಾಡಿ ಅದನ್ನ ಅಲ್ಲಿ ಇದಾದ್ಮೇಲೆ ಇಲ್ಲಿ ತಂದಿಡೋದು, ಪುನಃ ಇದಕ್ಕಾಗುವಾಗ ಅಲ್ಲಿ ತಗೊಂಡೋಗೋದು, ಅಲ್ಲಿ ಗಣಪತಿ ಹೋಮ ಇದೆಲ್ಲ ಮಾಡಿ ಅವ್ರು ತಂಬಿಲ ಕಟ್ಟಿ ಪುನಃ ತಂದಿಲ್ಲಿಡೋದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಮೊದಲಿದ್ದ ಈಗ ಇವರು ಇದ್ದಾರಲ್ಲ ಸೀತಾರಾಮ ಅವರ ಅಜ್ಜ ಶ್ಯಾಮಯ್ಯ ಅಂತ ಹೇಳ್ಬಿಟ್ಟು, ಅವರು ಏನಾದ್ರು ಸುಮ್ಮನೆ ಇಲ್ಲಿಯೇ ಮಾಡ್ಬಿಡು, ಅಲ್ಲಿಗೆ ಒಂದ್ಸಲ ಯಾಕೆ ಹೊತ್ಕೊಂಡು ಅಂತ.
ಹಾ ಹಾ ಹಾ
ಹಾಗೆ ವಯಸ್ಸು ಆಗಿತ್ತಲ್ಲ, ತಂದೆ ಸರಿ ಒಪ್ಕೊಂಡ್ರು.
ಹಾ ಹಾ
ಹಾಗೆ ಇಲ್ಲಿ ಮಾಡ್ತಾ ಇರ್ಬೇಕಾದ್ರೆ ನಂದು ದೊಡ್ಡಮ್ಮನವ್ರು ಇಲ್ಲಿ ಇದ್ರು.
ಹಾ.
ಆ ಟೈಮಲ್ಲಿ ಅದನ್ನ ಮುಳಿಲೆಲ್ಲ ಹಾಕೊಂಡು ಚೆನ್ನಾಗಿತ್ತು.
ಹಾ.
ಅವ್ರು ಹೋದ್ಮೇಲೆ ಬೇರೆ ಒಕ್ಕಲವ್ರು ಬಂದ್ರು, ಅವ್ರು ನೋಡ್ಲಿಲ್ಲ ಬಿಡ್ಲಿಲ್ಲ, ಅದು ಹೋಯ್ತು.
ಹಾ. ಹಾ.
ಹಾಗೆ ಹೋಗಿ ಮರ ಗಿಡ ಎಲ್ಲ ಬೆಳೀತು.
ಹ್ಮ್.
ಹಾಗೆ ಅದು ಮೂಲೆಯಾಗಿ ಅದು ಏನಾಯ್ತು, ಜೀರ್ಣೋದ್ಧಾರ ಇದಕ್ಕೆ ಬಂದಿದೆ.
ಹಾ.
ಸೊ ಯಾಕಂದ್ರೆ ಇಲ್ಲಿಯೇ ಮಾಡೋದಲ್ಲ, ಅಲ್ಲಿ ಅದನ್ನ ಇದು ಮಾಡೋದು ಹೋಯ್ತು.
ಹೌದೌದು.
ಮತ್ತೆ ನಾವು ಒಂದು ಈಗ ಒಂದು ಇಪ್ಪತ್ತೈದು ವರ್ಷ ಹಿಂದೆ ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಇದು ಮಾಡಿ ಇಲ್ಲಿ ಎಲ್ಲ ಆದ್ಮೇಲೆ ಕಂಚಿಕಲ್ಲಲ್ಲಿ ಹೋಗಿ ಇದು ಶುರು ಮಾಡುದು.
ಹ್ಮ್. ಹ್ಮ್. ಹಾ ಹಾ. ಹಾ.
ಈಗ ಅದೇ, ಈಗ ಇದು ಶುರುವಾದ ಮೇಲೆ ಬಾಲೆಲ್ಲ ಮಾಡಿ ನಮ್ಮ ಹತ್ರ ಇದ್ದ ಭಂಡಾರೆಲ್ಲ ಅಲ್ಲಿ ತಗೊಂಡು ಅಲ್ಲಿ ಇಟ್ಟಿದ್ದೇವೆ.
ಹ್ಮ್. ಹಾ ಹಾ.
ಸೊ ಇಲ್ಲಿ ಇದಾಗುವಾಗ ಅಲ್ಲಿ ಗಣಪತಿ ಹೋಮ ಮಾಡಿ, ಗಣಪತಿ ಹೋಮ ಇಲ್ಲಿ ಮಾಡಿ ಅಲ್ಲಿ ಹೋಗಿ ತಂಬಿಲ ಕಟ್ಟಿ ಮತ್ತೆ ಭಟ್ರು ಬರ್ತಾರೆ.
ಹಾಗೆ. ಹಾ ಹಾ. ಹ್ಮ್.
ಬಾವಿದು ಆ ಕಾಲದಲ್ಲಿ ಇದ್ದಂತ ಬಾವಿ.
ಹಾ ಹಾ.
ಇದರಲ್ಲಿ ಸಾಧಾರಣ ಏನು ಅಂತ ಹೇಳಿದ್ರೆ, ಇದಕ್ಕೆ ಈ ಒಳಗಿಂದ ಮಣ್ಣು ಬಿದ್ದು ಬಿದ್ದು ಸಣ್ಣ ಇಷ್ಟುವರೆಗೆ ಗೋಳೆ ಆಗಿತ್ತು.
ಹಾ ಹಾ.
ಸೊ ಅದು ಮತ್ತೆ ಇಲ್ಲಿ ಡೇಂಜರ್ ಅಂತ ಹೇಳಿ, ಮತ್ತೆ ನೀರು ಅಷ್ಟೇ, ಎಷ್ಟು ಮಣ್ಣು ತೆಗೆದ್ರು ಮಾರನೇ ದಿನ ಬರೀ ಒಂದು ಕೊಡ ಮಾತ್ರ ಹೋಗೋದು.
ಹಾ. ಹಾ. ಹಾ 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 ಹಾ.
ಅದಕ್ಕೆ ಮತ್ತೆ ರಿಂಗ್ ಹಾಕ್ಸಿದ್ರು, ಇಪ್ಪತ್ತು ರಿಂಗ್ ಹಾಕ್ಸಿದೆ ನಾನು ಒಳಗಡೆ.
ಹಾ ಹಾ ಹಾ. ಹಾ ಹ್ಮ್.
ಆಯ್ತಾ, ಇದ್ರೊಳಗೆ ಇಪ್ಪತ್ತು ರಿಂಗ್ ಇದೆ, ನೀರುಂಟು.
ಅದರ ಒಳಗೆ ಇಪ್ಪತ್ತು ರಿಂಗ್ ಉಂಟು ಈಗ. ಹಾ ಹಾ, ಇಪ್ಪತ್ತು ರಿಂಗು ನೀರುಂಟಾಗದು.
ಈ ಇಪ್ಪತ್ತಲ್ಲ ಕಮ್ಮಿ ಆಗಿದೆ, ಒಂದು ಹತ್ತು ಹನ್ನೆರಡು ಹದ್ನಾಲ್ಕು ರಿಂಗ್ ಏನೋ ಇದೆ ನೀರು, ಹದ್ನಾಲ್ಕು ಅಡಿ ನೀರಿದೆ ಈಗ.
ಹ್ಮ್. ಹಾ ಹಾ ಹಾ. ಹಾ ಹಾ ಹಾ. ಹಾ ಹಾ, ದೈವಕ್ಕೆ ಎಲ್ಲ ಇದರಿಂದಲೇ ಉಪಯೋಗಿಸುವಂತದ್ದು.
ಇದು ಇದರಿಂದ ಇಲ್ಲಿ ಉಪಯೋಗಿಸ್ತೇವೆ.
ಹಾ.
ಆದ್ರೆ ಇದಕ್ಕೆಲ್ಲ ಅಲ್ಲಿ ಕೂಟಜಿಂದ ಒತ್ತು ತರ್ತಾ ಇದ್ರು ಮೊದಲು, ಈಗ ಸಹ ಹೋಗಿ ತರಿಸ್ತಾ ಇದ್ದೆ.
ಹಾ ಹಾ ಹಾ.
ಈಗ ಪುನಃ ಶುರು ಮಾಡಿ ಅಲ್ಲಿಂದಲೇ ತಂದು ಒಂದು ಬಿಂದಿಗೆ ತಂದು ಇದು ಮಾಡ್ತೇವೆ. ಅಲ್ಲಿ ಕೂಟಜಿಲಿ ಇವರು ಸುರಿ ಹಾಕಿ ಮಾಡಿದ ಅಲ್ಲಿಂದ ತಂದು ಮಾಡ್ತಾ ಇದ್ದೇವೆ.
ಹಾ, ಸರಿ ಆಗಿದೆ, ಹೌದು ಹೌದು ಹೌದು. ಹಾ ಹಾ.
ಆಯ್ತಾ. ಆದ್ರೆ ಇದು ಏನಂದ್ರೆ ಇಲ್ಲಿ ನಮ್ಮ ಪಂಜದು ಹೊಳೆಯಲ್ಲಿ ನೀರು ಏರಿದಾಗ ಇದ್ರಲ್ಲಿ ಏರುತ್ತೆ, ಇದ್ರಲ್ಲಿ ಅದ್ರಲ್ಲಿ ಇಳಿದಾಗ ಇಲ್ಲಿ ಇಳೀತದೆ.
ಹಾ ಹಾ ಹಾ.
ಮಳೆಗಾಲದಲ್ಲಿ ಅರ್ಧ ಅಡಿ ಮೇಲೆ ಇರ್ತದೆ ನೀರು.
ಹಾ ಹಾ.
ಅದು ಕಟ್ಟೆ ಇದ್ರಲ್ಲಿ ಒಳಗಡೆ ನೆಲ ರಿಂಗ್ ಅಲ್ಲ, ಇದ್ರ ಮೇಲೆ ಯಾವುದು ಈ ಕಟ್ಟೆ ಉಂಟಲ್ಲ, ಇದ್ರದ್ದು ಅರ್ಧ ಅಡಿ ಮೇಲೆ ಇರ್ತದೆ ನೀರು
ಹಾ ಹಾ. ರಿಂಗಿನಲ್ಲಿ. ಹ್ಮ್ ಹ್ಮ್ ಹ್ಮ್. ಹಾ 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 ಹಾ. ಹಾ ಹಾ. ಹಾ, ಮಳೆಗಾಲದಲ್ಲಿ.
ಮಳೆಗಾಲದಲ್ಲಿ.
ಹೌದೌದು. ಇಷ್ಟು ಹೊತ್ತು ನಮ್ಮ ಜೊತೆ ಈ ಮಾಹಿತಿಯನ್ನು ಹಂಚಿಕೊಂಡಿದ್ದೀರ ನೀವು ಎಲ್ಲ ವಿಸ್ತಾರವಾಗಿ ಎಲ್ಲ ಆ ಕಾಲದಲ್ಲಿ ಯಾವ ಟೈಪಿನ ಆ, ಕೆಲವೊಂದು ಆಯುಧಗಳಿತ್ತು, ಕೋಟಿ ಚೆನ್ನಯರು ಯಾವುದನ್ನು ಉಪಯೋಗಿಸಿದರು ಅನ್ನುವ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಾ ಸರ್. ನಿಮಗೆ ಧನ್ಯವಾದಗಳು ಸರ್.